성자 시대를 넘어왔다면 예수 그리스도께서 구원자가 되시고 예수 그리스도의 그 이름이 구원자 이름이 되시고 예수 그리스도를 증거하는 증인의 사명을 다 해야 됩니다.
ನಾವು ಮಗನ ಕಾಲವನ್ನು ಪ್ರವೇಶಿಸಿದ್ದರೆ ಮತ್ತು ಯೇಸು ಕ್ರಿಸ್ತನು ನಮ್ಮ ರಕ್ಷಕನಾಗಿದ್ದರೆ, ಯೇಸುಕ್ರಿಸ್ತನ ಹೆಸರು ರಕ್ಷಕನ ಹೆಸರಾಗಿದೆ ಮತ್ತು ಯೇಸುಕ್ರಿಸ್ತನ ಬಗ್ಗೆ ಸಾಕ್ಷೀಕರಿಸುವ ಸಾಕ್ಷಿಗಳ ಧ್ಯೇಯವನ್ನು ನಾವು ಪೂರ್ಣಗೊಳಿಸಬೇಕು. ಅದು ಏಕೆ?
이유가 뭡니까?
ಏಕೆಂದರೆ ತಂದೆ ಕಾಲವು ಮುಗಿದಿದೆ.
성부시대가 끝이 났기 때문입니다. 성부시대로서 그 시대에 어떤 한계가 있고 제한이 있었다는 얘기죠.
ಇದರರ್ಥ ತಂದೆ ಕಾಲ ಎಲ್ಲೆ ಮತ್ತು ಮಿತಿಗಳನ್ನು ಹೊಂದಿತ್ತು.
그럼 성자시대 예수 그리스도께서 구원자로 이 땅에 임하신 이후에는 구원자도 예수라는 이름으로, 침례도 예수라는 이름으로, 기도도 예수라는 이름으로, 예수를 증거하는 증인의 역할을 이제 해야 된다는 것입니다.
ಹಾಗಾದರೆ ಮಗನ ಕಾಲದಲ್ಲಿ ಯೇಸು ಕ್ರಿಸ್ತನು ರಕ್ಷಕನಾಗಿ ಈ ಭೂಮಿಗೆ ಬಂದ ನಂತರ ರಕ್ಷಕನ ಹೆಸರು ಯೇಸು, ದೀಕ್ಷಾಸ್ನಾನ ಮತ್ತು ಪ್ರಾರ್ಥನೆಯನ್ನು ಯೇಸುವಿನ ಹೆಸರಿನಲ್ಲಿ ಮಾಡಬೇಕು ಮತ್ತು ನಾವು ಯೇಸುವಿನ ಬಗ್ಗೆ ಸಾಕ್ಷೀಕರಿಸುವ ಸಾಕ್ಷಿಗಳ ಪಾತ್ರವನ್ನು ಪೂರೈಸಬೇಕು.
그러면 성령의 시대는 누구의 증인이 되어야 되겠냐는 것입니다.
ಹಾಗಾದರೆ ಪವಿತ್ರಾತ್ಮನ ಕಾಲದಲ್ಲಿ ನಾವು ಯಾರ ಸಾಕ್ಷಿಗಳಾಗಬೇಕು? ನಾವು ಹೊಸ ಹೆಸರಿನ ಸಾಕ್ಷಿಗಳಾಗಬೇಕಲ್ಲವೇ?
새 이름의 증인이 되어야 되지 않습니까? 여호와 이름도 아니고 예수 이름도 아니고 성령의 이름, 예수님의 새 이름이 바로 구원자의 이름으로서 이와 같이 나타나져야 되는 것입니다.
ಇದು ಯೆಹೋವನ ಹೆಸರಲ್ಲ, ಯೇಸುವಿನ ಹೆಸರಲ್ಲ, ಆದರೆ ಪವಿತ್ರಾತ್ಮನ ಹೆಸರಾಗಿದೆ. ಯೇಸುವಿನ ಹೊಸ ಹೆಸರನ್ನು ರಕ್ಷಕನ ಹೆಸರಾಗಿ ಪ್ರಕಟಪಡಿಸಬೇಕು.
처음 이제 진리를 받고 우리 교회에 나오시는 분들이 많이 계십니다.
ಸತ್ಯವನ್ನು ಸ್ವೀಕರಿಸಿದ ನಂತರ ಮೊದಲ ಬಾರಿಗೆ ನಮ್ಮ ಸಭೆಗೆ ಬರುವವರಲ್ಲಿ ಅನೇಕರು ನೀವು ಯೇಸುವಿನ ಹೆಸರಿನಲ್ಲಿ ಏಕೆ ಪ್ರಾರ್ಥಿಸಲಿಲ್ಲ, ಆದರೆ ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರ ಹೆಸರಿನಲ್ಲಿ ಏಕೆ ಪ್ರಾರ್ಥಿಸಿದಿರಿ?
기도할 때도 예수님 이름으로 기도 아니하시고 안상홍님 이름으로 기도하는 이유가 뭡니까?
ಎಲ್ಲವೂ ಹೊಸದು ಮತ್ತು ವಿಚಿತ್ರವಾಗಿದೆ ಎಂದು ಹೇಳುತ್ತಾರೆ.
모든 게 다 생소하고 낯섭니다.
ಇದು ಅಪರಿಚಿತ ಭಾವನೆ ಹೊಂದುವುದು ಬದ್ಧವಾಗಿದೆ.
낯설 수밖에 없죠.
ಮಗನ ಕಾಲದಲ್ಲಿ ಯೆಹೂದಿಗಳು ಯೇಸುವನ್ನು ಸ್ವೀಕರಿಸಲು ವಿಫಲರಾದರು ಮತ್ತು ಅವರನ್ನು ಶಿಲುಬೆಗೇರಿಸಲಿಲ್ಲವೇ?
성자 시대 때 유대인들이 예수님을 받아들이지 못해서 십자가에 못 박은 것 아니겠습니까?
ಅವರು ಯೆಹೋವನ ಹೊರತು ಬೇರೆ ರಕ್ಷಕನಿಲ್ಲ ಎಂದರು.
여호와 이름 외에는 구원자가 없다고 하는데 예수라는 구원자가 등장하니까 믿어지겠습니까?
ಆದ ಕಾರಣ ಯೇಸು ಎಂಬ ಹೆಸರಿನೊಂದಿಗೆ ಬರುವ ರಕ್ಷಕನಲ್ಲಿ ಅವರಿಗೆ ನಂಬಿಕೆ ಇರಬಹುದೇ? ಯೋಹಾನನು ಅಧ್ಯಾಯ 10 ವಚನ 30ರಲ್ಲಿ ಯೇಸು, ನಾನು ತಂದೆಯೂ ಒಂದಾಗಿದ್ದೇವೆ ಎಂದು ಹೇಳುತ್ತಾರೆ.
요한복음 10장 30절에 나와 아버지는 하나이다. 내가 곧 하나님이다 하니까 돌을 들고 예수님을 치려고 했던 그들의 그 모습을 오늘날 이 시대에 여러분들 대비해서 한번 바라보십시오.
ಫಲಿತಾಂಶವಾಗಿ ಅವರು ಯೇಸುವಿಗೆ ಕಲ್ಲೆಸೆಯಲು ಪ್ರಯತ್ನಿಸಿದರು. ಈ ಕಾಲದಲ್ಲಿ ನಿಮಗೆ ವಿರುದ್ಧವಾಗಿ ಅವರು ಕಲ್ಲುಗಳನ್ನು ಎತ್ತಿಕೊಂಡು ಯೇಸುವಿಗೆ ಕಲ್ಲೆಸೆಯಲು ಪ್ರಯತ್ನಿಸಿದಾಗ ಅವರ ಕ್ರಿಯೆಯನ್ನು ಕಲ್ಪಿಸಿಕೊಳ್ಳಿ. ಆ ಸಮಯದಲ್ಲಿ ಅವರು ಏಕೆ ಹಾಗೆ ಮಾಡಿದರು?
그 시기에 왜 그들이 그렇게 했을까?
ನಾನು ಅಲ್ಲಿದ್ದರೆ ತಕ್ಷಣ ನಂಬುತ್ತಿದ್ದೆ ಎಂದು ಅನೇಕರು ಹೇಳುತ್ತಾರೆ.
내가 그 시대에 있었다면 금방 믿었을 텐데. 이렇게 많은 사람들이 얘기합니다.
ಆದಾಗ್ಯೂ ಎಲ್ಲರೂ 2000 ವರ್ಷಗಳ ಹಿಂದಿನ ಅದೇ ರೀತಿಯ ವಾತಾವರಣದಲ್ಲಿ ಜೀವಿಸುತ್ತಿದ್ದಾರೆ.
2000년 전 환경과 똑같은 환경 속에 지금 모두가 있습니다. 하나님이 땅에 육체를 입고 오셨고 가르침을 주시고 다 하시는데도 불구하고 어떻게 여기고 있습니까?
ದೇವರು ಶರೀರದಲ್ಲಿ ಭೂಮಿಗೆ ಬಂದಿದ್ದಾರೆ, ನಮಗೆ ಕಲಿಸುತ್ತಾರೆ ಮತ್ತು ನಮ್ಮೊಂದಿಗೆ ಇರುತ್ತಾರೆ ಎಂಬ ವಾಸ್ತವದ ಹೊರತಾಗಿಯೂ ಜನರು ದೇವರನ್ನು ಹೇಗೆ ಗ್ರಹಿಸುತ್ತಾರೆ?
성경 말씀처럼 엘리야가 와도 임의로 대우하고
ಸತ್ಯವೇದವು ಹೇಳುವಂತೆ ಎಲಿಯ ಮತ್ತು ಮೆಸ್ಸಿಯ ಬಂದರೂ ಅವರು ಅವರನ್ನು ತಮಗೆ ಇಷ್ಟ ಬಂದಂತೆ ಅಪರಿಚಿತರನ್ನು ಹೇಗೆ ನಡೆಸಿಕೊಳ್ಳುತ್ತಾರೋ ಹಾಗೆಯೇ ನಡೆಸಿಕೊಂಡರು.
메시아가 와도 임의로 대우하고 지나가는 어떤 나그네처럼 다 대하고 있습니다. 그렇지만 우리는 베드로처럼 영생의 말씀이 계심에 우리가 네게로 가오리까?
ಎಷ್ಟಾದರೂ ಪೇತ್ರನ ಹಾಗೆ ನಂಬಿಕೆ ಇಟ್ಟು ಇನ್ನಾರ ಬಳಿಗೆ ಹೋಗೋಣ? ನಿನ್ನಲ್ಲಿ ನಿತ್ಯಜೀವ ಉಂಟು ಮಾಡುವ ವಾಕ್ಯಗಳುಂಟು ಎಂದು ಹೇಳಬೇಕಲ್ಲವೇ?
이런 신앙 다 가져야 안 되겠습니까?
ಹಾಗಾದರೆ ನೀವು ಯೇಸುವಿನ ಹೆಸರಿನಲ್ಲಿ ಏಕೆ ಪ್ರಾರ್ಥಿಸಬಾರದು ಎಂಬ ಪ್ರಶ್ನೆಗೆ ಸಂಬಂಧಿಸಿದಂತೆ ಈ ವಿಷಯವನ್ನು ಪರಿಶೀಲಿಸಲು ನಾವು ಸ್ವಲ್ಪ ಸಮಯ ತೆಗೆದುಕೊಳ್ಳಬೇಕಾಗಿದೆ.
예. 그렇다면 우리가 기도할 때 왜 예수 이름으로 기도 안 하느냐 하는 이 문제에 대해서도 잠깐 우리 한번 살펴봐야 되겠습니다.
ಯೇಸು ಈ ಭೂಮಿಗೆ ಬರುವ ಮೊದಲು ನಂಬಿಕೆಯ ಪೂರ್ವಜರಾದ ನೋಹ, ಅಬ್ರಹಾಮ, ಎಲಿಯ, ಇಸಾಕ ಮತ್ತು ಯಾಕೋಬ ಇದ್ದರು ಮತ್ತು ಅನೇಕ ವಿಶ್ವಾಸಿಗಳು ಸಹ ಇದ್ದರು.
예수님 이 땅에 오시기 이전에 노아도 있었고 아브라함도 있었고 또 엘리야도 있었고 이삭이나 야곱도 있었고 많은 어떤 신앙인들이 있었는데 그들은 기도할 때 여러분 누구의 이름으로 기도했을 것 같습니까?
ಹಾಗಾದರೆ ಅವರು ಯಾವ ಹೆಸರಿನಲ್ಲಿ ಪ್ರಾರ್ಥಿಸಿದರು ಎಂದು ನೀವು ಭಾವಿಸುತ್ತೀರಿ? ಇದು ಯೇಸು ಬರುವ ಮೊದಲು.
예수님 오시기 이전에는
ಅವರೆಲ್ಲರೂ ಯೆಹೋವನ ಹೆಸರಿನಲ್ಲಿ ಪ್ರಾರ್ಥಿಸಿದರು.
전부 여호와의 이름으로 기도합니다. 그러나 예수님 이 땅에 오신 이후에 비로소 예수라는 이름으로 기도하기 시작했죠.
ಎಷ್ಟಾದರೂ ಯೇಸು ಈ ಭೂಮಿಗೆ ಬಂದ ನಂತರ ಜನರು ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸಲು ಪ್ರಾರಂಭಿಸಿದರು.
그러니까 여호와의 이름으로 기도했던 유대교인들이 예수님 성도들이 모여서 예배할 때 예수 이름으로 기도하니까 어떻게 보입니까?
ಹಾಗಾದರೆ ಯೆಹೋವನ ಹೆಸರಿನಲ್ಲಿ ಪ್ರಾರ್ಥಿಸುತ್ತಿದ್ದ ಯೆಹೂದಿಗಳು ಆರಾಧನೆಯ ಸಮಯದಲ್ಲಿ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸುವಾಗ ಯೇಸುವಿನ ದೇವಜನರ ಬಗ್ಗೆ ಏನೆಂದು ಯೋಚಿಸುತ್ತಿದ್ದರು? ಅವರು ನಜರೇತಿನವರ ಪಾಷಂಡ ಮತದ ಭಾಗವಾಗಿದ್ದಾರೆ.
나사렛 이단인 거예요. 오직 유일하신 신은 여호와 외에는 없다.
ಯೆಹೋವ ದೇವರ ಹೊರತು ಬೇರೆ ದೇವರಿಲ್ಲ ಎಂಬ ಕಾರಣಕ್ಕೆ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸುವುದು ಅವರಿಗೆ ಎಷ್ಟು ವಿಚಿತ್ರ ಮತ್ತು ವಿಲಕ್ಷಣ ಅನಿಸಿರಬಹುದು.
예수라는 이름으로 기도하니까 얼마나 낯설고 이상했겠습니까?
ಎಷ್ಟಾದರೂ ಸತ್ಯವೇದವು ಮತ್ತು ಪ್ರವಾದಿಗಳ ಬೋಧನೆಗಳಲ್ಲಿ ಇದೆಲ್ಲವನ್ನೂ ವಿವರಿಸಲಾಗಿದೆ, ಅಲ್ಲವೇ?
그러나 성경과 선지자들의 가르침 속에 다 있었던 내용이 친히 이 땅에 오셔서 알려주시고 가신 내용 아니겠습니까?
ಇದಲ್ಲದೆ ಈ ಸತ್ಯವನ್ನು ಅವರಿಗೆ ಕಲಿಸಲು ಸ್ವತಃ ದೇವರೇ ಈ ಭೂಮಿಗೆ ಬಂದಿದ್ದಾರೆ, ಅಲ್ಲವೇ?
자, 우리 그렇다면 그 이전 상황을 시편 116편을 통해서 한번 살펴봅시다.
ಹಾಗಾದರೆ ಕೀರ್ತನೆಗಳು ಅಧ್ಯಾಯ 116ರ ಮೂಲಕ ಅದರ ಹಿಂದಿನ ಪರಿಸ್ಥಿತಿಯನ್ನು ನೋಡೋಣ.
4절의 말씀 보시면 내가 누구의 이름으로 기도한다고요?
ವಚನ 4ನ್ನು ನೋಡೋಣ. ಆಗ ಅವರು ಯಾರ ಹೆಸರನ್ನು ಕರೆದರು? ಯೆಹೋವನ ಹೆಸರು ಹೇಳಿ.
여호와의 이름으로 기도한다고 했습니다. 성부 시대는 누구의 이름으로 기도해야 됩니까?
ತಂದೆ ಕಾಲದಲ್ಲಿ ನಾವು ಯಾರ ಹೆಸರಿನಲ್ಲಿ ಪ್ರಾರ್ಥಿಸಬೇಕು? ಆ ಸಮಯದಲ್ಲಿ ಯೆಹೋವನ ಹೆಸರಿನಲ್ಲಿ ಪ್ರಾರ್ಥಿಸುವುದು ನಮ್ಮ ಎಲ್ಲಾ ಪ್ರಾರ್ಥನೆಗಳನ್ನು ದೇವರಿಗೆ ತಲುಪಿಸುವ ಏಕೈಕ ಮಾರ್ಗವಾಯಿತು.
이 기간은 여호와의 이름으로 기도해야지만 그 모든 기도가 하나님께 상달될 수 있는 그런 창구가 되었고 통로가 되었습니다.
ಎಷ್ಟಾದರೂ ಸಮಯವು ಹೊಸ ಒಡಂಬಡಿಕೆಯ ಸಮಯಕ್ಕೆ ಬದಲಾದಂತೆ ಯಾರ ಹೆಸರಿನಲ್ಲಿ ಪ್ರಾರ್ಥಿಸಬೇಕೆಂದು ಯೇಸು ನಮಗೆ ಹೇಳಿದರು.
그러나 이제 신약으로 넘어와서 바라보게 되면 예수님께서 누구의 이름으로 기도하라고 했죠? 요한복음 14장 13절의 말씀 보겠습니다.
ಯೋಹಾನನು ಪುಸ್ತಕ ಅಧ್ಯಾಯ 14 ವಚನ 13ನ್ನು ನೋಡೋಣ.
너희가 내 이름으로 무엇을 구하든지 내가 어떻게 한다고요?
ಇದಲ್ಲದೆ ನೀವು ಏನನ್ನು ಮಾಡುತ್ತಾರೆ? ನನ್ನ ಹೆಸರಿನಲ್ಲಿ ಏನೇನು ಬೇಡಿಕೊಳ್ಳುವಿರೋ ಅದನ್ನು ನೆರವೇರಿಸುವೆನು.
시행하겠다고 했습니다. 16장으로 넘어가요.
ನಾವು ಅಧ್ಯಾಯ 16ಕ್ಕೆ ಹೋಗೋಣ. ವಚನ 23ನ್ನು ನೋಡೋಣ.
23절의 말씀.
ಆ ದಿನದಲ್ಲಿ ನೀವು ನನಗೆ ಯಾವ ಪ್ರಶ್ನೆಯನ್ನೂ ಮಾಡುವುದಿಲ್ಲ.
그날에 너희가 아무에게도 내게 묻지 아니하리라.
ನಿಮಗೆ ನಿಜನಿಜವಾಗಿ ಹೇಳುತ್ತೇನೆ, ನೀವು ತಂದೆಯನ್ನು ಏನಾದರೂ ಬೇಡಿಕೊಂಡರೆ ಅದನ್ನು ಆತನು ನನ್ನ ಹೆಸರಿನ ಮೇಲೆ ನಿಮಗೆ ಕೊಡುವನು.
내가 진실로 너희에게 이르노니 너희가 무엇이든지 아버지께 구하는 것을 내 이름으로 주시리라.
ನೀವು ಇದುವರೆಗೆ ನನ್ನ ಹೆಸರಿನ ಮೇಲೆ ಯಾವುದೊಂದನ್ನೂ ಬೇಡಿಕೊಂಡಿಲ್ಲ.
지금까지는 너희가 내 이름으로 아무것도 구하지 아니하였으니 구하라.
ಬೇಡಿಕೊಳ್ಳಿರಿ, ನಿಮಗೆ ಸಿಕ್ಕುವುದು, ಆಗ ನಿಮ್ಮ ಆನಂದವು ಪರಿಪೂರ್ಣವಾಗುವುದು.
그러면 받으리니 너희 기쁨이 충만하리라 했습니다.
ನೀವು ಇದುವರೆಗೆ ನನ್ನ ಹೆಸರಿನ ಮೇಲೆ ಯಾವುದೊಂದನ್ನೂ ಬೇಡಿಕೊಂಡಿಲ್ಲ ಎಂದು ಯೇಸು ಹೇಳಿದರು.
지금까지는 내 이름으로 아무것도 구하지 아니했다는 것은 지금까지는 누구의 이름으로 구했다는 얘기입니까?
ಹಾಗಾದರೆ ಅವರು ಯಾರ ಹೆಸರಿನಲ್ಲಿ ಪ್ರಾರ್ಥಿಸಿದರು? ಅವರು ಯೆಹೋವನ ಹೆಸರಿನಲ್ಲಿ ಆತ್ಮಿಕ ಅನುಗ್ರಹ ಮತ್ತು ಆಶೀರ್ವಾದಗಳನ್ನು ದೇವರಿಂದ ಕೇಳಿದರು.
영적인 모든 은혜와 하나님의 은총을 여호와의 이름으로 구했는데, 그러나 지금부터는 어떻게 하라고 했습니까?
ಆದರೆ ಈಗಿನಿಂದ ಅವರು ಏನು ಮಾಡಬೇಕೆಂದು ಯೇಸು ಹೇಳಿದರು?
예수님의 이름으로 구하라고 했습니다.
ಎಲ್ಲವನ್ನೂ ಯೇಸುವಿನ ಹೆಸರಿನಲ್ಲಿ ಕೇಳಬೇಕೆಂದು ಯೇಸು ಅವರಿಗೆ ಹೇಳಿದರು.
이것이 바로 성부시대와 성자시대가 나눠지는 하나의 기준점이 될 수 있는 것입니다.
ತಂದೆ ಕಾಲವನ್ನು ಮಗನ ಕಾಲದಿಂದ ಪ್ರತ್ಯೇಕಿಸಲು ಇದು ನಿಖರವಾಗಿ ಉಲ್ಲೇಖ ಅಂಶವಾಗಿ ಬಳಸಬಹುದು. ತಂದೆ ಕಾಲದಲ್ಲಿ ಪ್ರತಿಯೊಬ್ಬರೂ ಯೆಹೋವನ ಹೆಸರಿನಲ್ಲಿ ಪ್ರಾರ್ಥಿಸಿದಾಗ ಅವರ ಪ್ರಾರ್ಥನೆಗಳಿಗೆ ಉತ್ತರಗಳನ್ನು ಪಡೆದರು ಮತ್ತು ಮಗನ ಕಾಲದಲ್ಲಿ ಅವರು ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸಿದಾಗ ಅವರು ತಮ್ಮ ಪ್ರಾರ್ಥನೆಗಳಿಗೆ ಉತ್ತರಗಳನ್ನು ಪಡೆದರು.
그럼 성부시대는 모두가 다 여호와의 이름으로 구했을 때 기도의 응답을 받았고, 성자시대는 예수 이름으로 기도할 때 기도의 응답을 받았고, 우리가 지금 살고 있는 이 마지막 성령 시대는 누구의 이름으로 우리가 기도해야 기도의 응답을 받을 수 있습니까?
ಹಾಗಾದರೆ ನಾವು ಈಗ ಜೀವಿಸುತ್ತಿರುವ ಪವಿತ್ರಾತ್ಮನ ಈ ಕೊನೆಯ ಕಾಲದಲ್ಲಿ ನಮ್ಮ ಪ್ರಾರ್ಥನೆಗಳಿಗೆ ಉತ್ತರಗಳನ್ನು ಪಡೆಯಲು ನಾವು ಯಾರ ಹೆಸರಿನಲ್ಲಿ ಪ್ರಾರ್ಥಿಸಬೇಕು? ಹೊಸ ಹೆಸರು.
새 이름이죠.
ಇದು ಕೇವಲ ಯಾವುದೋ ಹೊಸ ಹೆಸರು ಅಲ್ಲ, ಆದರೆ ಯೇಸುವಿನ ಹೊಸ ಹೆಸರು.
그냥 새 이름이 아니고 예수님의 새로운 이름이에요. 그 두 번째 이 땅에 오신 재림 그리스도의 그 이름이 마지막 성령시대 성령의 이름 아니겠습니까?
ಪವಿತ್ರಾತ್ಮನ ಕೊನೆಯ ಕಾಲದಲ್ಲಿ ಪವಿತ್ರಾತ್ಮನ ಹೆಸರೇ ಎರಡನೆಯ ಬರುವಿಕೆಯ ಕ್ರಿಸ್ತನ ಹೆಸರು ಅಲ್ಲವೇ? ನಾವು ಆ ಹೆಸರಿನ ಮೇಲೆ ಅವಲಂಬಿತವಾಗಿ ಪ್ರಾರ್ಥಿಸಿದಾಗ ನಮ್ಮ ಪ್ರಾರ್ಥನೆಗಳಿಗೆ ಉತ್ತರಗಳನ್ನು ಪಡೆಯಬಹುದು.
그 이름에 의지해서 우리가 또 기도 올릴 때 기도의 응답을 받을 수 있는 것입니다.
ನಾವು ತಂದೆಯ ಅಥವಾ ಮಗನ ಕಾಲದಲ್ಲಿ ಜೀವಿಸುತ್ತಿಲ್ಲ, ಆದರೆ ಪವಿತ್ರಾತ್ಮನ ಕಾಲದಲ್ಲಿ ಜೀವಿಸುತ್ತಿದ್ದೇವೆ.
지금은 성부 시대도 아니요 성자 시대도 아니요 성령의 시대에 살고 있습니다. 그렇다면 성령 시대에 맞는 하나님께서 예비해 놓으신 그 믿음을 받아들이는 사람들이 영원한 천국에 나아갈 수 있는 구원받는 사람들이 될 수 있지 않겠습니까?
ಹಾಗಾದರೆ ಪವಿತ್ರಾತ್ಮನ ಕಾಲದಲ್ಲಿ ದೇವರು ಸಿದ್ಧಪಡಿಸಿದ ನಂಬಿಕೆಯನ್ನು ಸ್ವೀಕರಿಸುವವರು ಆತ್ಮರಕ್ಷಣೆಯನ್ನು ಪಡೆಯುತ್ತಾರೆ ಮತ್ತು ನಿತ್ಯ ಪರಲೋಕ ರಾಜ್ಯವನ್ನು ಪ್ರವೇಶಿಸುತ್ತಾರೆ, ಅಲ್ಲವೇ?
이 시대를 구원하기 위해서 이 땅에 오신 그리스도 안성홍을 많은 사람들에게 알릴 수 있는 그런 우리가 되어야 되겠습니다.
ಈ ಕಾಲವನ್ನು ರಕ್ಷಿಸಲು ಅವರು ಈ ಭೂಮಿಗೆ ಬಂದಂತೆ ನಾವು ಕ್ರಿಸ್ತ ಅನ್ ಸಂಗ್ ಹೊಂಗ್ರವರನ್ನು ಅನೇಕ ಜನರಿಗೆ ತಿಳಿಯಪಡಿಸುವವರಾಗಬೇಕು. ಇದರೊಂದಿಗೆ ನಾನು ಪ್ರಸಂಗವನ್ನು ಮುಗಿಸುತ್ತೇನೆ.
말씀 마칩니다. 감사합니다.
ಧನ್ಯವಾದಗಳು.